ಯಾಕಪ್ಪ ಇನ್ನೂ ಮಕ್ಕೊಂಡಿಲ್ಲ?
ಇಲ್ಲ, ನಂಗ ನಿದ್ದೆ ಬರಾಕತ್ತಿಲ್ಲ.
ಯಾಕಪ್ಪ ಯಾಕೆ ನಿದ್ದೆ ಮಾಡಕತ್ತಿಲ್ಲ? ಜಾಣ ಮರಿಯಲ್ಲ ನೀನು, ನಿದ್ದೆ ಮಾಡು ಬಂಗಾರಿ.
ಅಮ್ಮ, ಅಪ್ಪ ನೆನಪು ಬಾಳ ಬರಕತ್ತೈತಿ ನಂಗ.
ಪಾಪು, ನಿಂಗೆ ಯಾವಾಗೂ ಹೇಳೇನಲ್ಲಪ್ಪಿ ಇನ್ನೊಮ್ಮೆ ಹಂಗೆಲ್ಲ ಕೇಳಬಾರ್ದು ಅಂತೇಳಿ. ಪಪ್ಪ ಅಲ್ಲಿ ದೇವ್ರ ಹತ್ರ ಹೋಗ್ಯಾರ, ನೀ ಹಿಂಗೆಲ್ಲ ಮಾಡಿದ್ರೆ ಅವ್ರಿಗೆ ಭಾಳ ಬೇಜಾರಾಕೇತಿ.
ಇಲ್ಲ ಅಮ್ಮ, ನಾನು ಕೇಳಬಾರ್ದು ಅನ್ಕೊಂತೀನಿ, ಆದ್ರ ಬಾಳ ನೆನಪು ಬಂದ್ಬಿಡ್ತೈತಲ್ಲ, ಅದಕ್ಕೆ ಕೇಳ್ದೆ. ಮತ್ತ ನನ್ ಜೋಡಿ ಯಾರು ಆಡಲ್ಲ ಇನ್ಮೇಲೆ?
ಯಾಕಿಲ್ಲ? ಈಗ ನೋಡಪ್ಪಿ, ನಾಳೆಯಿಂದ ನಿನಗೆ ಹೊಸ ಫ್ರೆಂಡ್ಸ್ ಸಿಗ್ತಾರ, ಹೊಸದಾಗಿ ನಿನಗೆ ಎಲ್ಲರೂ ಮನ್ಯಾಗ ಜನ ಸಿಗ್ತಾರ, ಅವ್ರ ಜೊತೆಗೆ ನೀ ಚೆಂದಾಗಿ ಆಟ ಆಡ್ಕೊಂಡು ಹೋಗ್ತಿ.
ಏನೋ ನಂಗ ಹೊಸ ಫ್ರೆಂಡ್ಸ್ ಸಿಗ್ತಾರ?
ಹ್ಞೂ ಅಪ್ಪಿ, ಏನು ಗೊತ್ತಾ, ನಾಳೆಯಿಂದ ನಾವು ಈ ಮನ್ಯಾಗ ಇರಂಗಿಲ್ಲ.
ಈ ಮನೆಗೆ ಇರಂಗಿಲ್ಲ? ಮತ್ತೆ ಎಲ್ಲಿ ಹೋಗ್ತೇವಮ್ಮ ನಾವು?
ಪಾಪು, ಅದು ಏನು ಗೊತ್ತಾ, ನೀನು ಅಪ್ಪ ಬೇಕು ಅಂತಿದ್ದಲ್ಲ, ಹಾಗಾಗಿ ಆ ದೇವರು ನಿನ್ನ ಕೂಗು ಕೇಳಿ ನಿನಗೆ ಮತ್ತ ಒಬ್ಬಾಕಿ ಅಕ್ಕ ಅಣ್ಣ ಇಬ್ರು ಕಳಿಸ್ಕೊಟ್ಟಾನ ಗೊತ್ತಾ?
ಏನು, ಅಣ್ಣ ಅಕ್ಕ ಇಬ್ರನ್ನ ಕಳ್ಸ್ಕೊಟಾನ? ವಾವ್.
ಆಮೇಲೆ ನಾವು ನಾಳೆಯಿಂದ ಇನ್ನೊಬ್ರು ಮನೆ ಒಳಗಿರ್ತೇವಪ್ಪಿ, ನೀನು ಅಲ್ಲೇ ಜಗಳ ಅದು ಆಡಬಾರ್ದು, ಆಮೇಲೆ ಅಳೋದು ಹೊಡೆಯೋದು ಬಡಿಯೋದು ಎಲ್ಲ ಮಾಡಬಾರ್ದೇನ?
ಅಮ್ಮ, ನಾವು ಎಲ್ಲೂ ಹೊಂಟೇವಮ್ಮ, ಎಲ್ಲೂ ಬೇಡ, ನಾವು ಇಲ್ಲೇ ಇರೋಣ. ಅವ್ರ್ಗ ಬೇಕಾದ್ರೆ ಇಲ್ಲಿ ಕರ್ಕೊಂಬ.
ಹಂಗಲ್ಲಪ್ಪಿ, ಇದು ನಮ್ಮ ಮನೆ ಅಲ್ಲ, ಹಾಗಾಗಿ ಇವತ್ತೆಲ್ಲ ನಾಳೆ ಅವರು ಓನರ್ ಹೊರಗೆ ಹಾಕ್ಬಿಟ್ರೆ ಹೋಗ್ಬಿಡ್ಬೇಕು ನಾವು. ಆದ್ರ ಅಲ್ಲೇ ಅವ್ರದ್ದು ಸ್ವಂತ ಮನಿ, ಯಾರು ಹೊರಗೆ ಹಾಕಂಗಿಲ್ಲ, ಅದಕ್ಕೆ ನಾವು ಅಲ್ಲಿ ಹೊಂಟಿದ್ದಪ್ಪಿ.
ಏನು, ನಮ್ದು ಸ್ವಂತ ಮನೆ ಇದ್ರೆ ಯಾರು ನಮ್ಮನ್ನ ಹೊರಗೆ ಹಾಕಂಗಿಲ್ಲ?
ಇಲ್ಲಪ್ಪಿ,
ಅವ್ರದ್ದು ಸ್ವಂತ ಮನಿ, ಅವ್ರನ್ನ ಯಾರು ಹೊರಗೆ ಹಾಕಂಗಿಲ್ಲ. ನಾವು ಇನ್ನೊಬ್ರ ಮನೆ ಒಳಗದೇವಿ, ಅದಕ್ಕೆ ಹೊರಗೆ ಹಾಕ್ತಾರೆ ನಮ್ಮ.
ಹ್ಞೂ ಅಪ್ಪಿ.
ಮತ್ತೀಗ ನೀ ನಾಳೆಯಿಂದ ಇನ್ನೊಬ್ರ ಮನೆಗೆ ಹೋಗೋಣ ಅಂತಿದ್ದಿ, ಅದು ಅವ್ರದ್ದು ಸ್ವಂತ ಮನಿ, ಅಲ್ಲೂ ನಮಗೆ ಇವತ್ತಲ್ಲ ನಾಳೆ ಹೊರಗೆ ಹಾಕಂಗಿಲ್ಲ.
ಏನು ಮಾಡೋದಪ್ಪ, ಇವನು ಕೇಳೋ ಪ್ರಶ್ನೆಗಳಿಗೆ ನನ್ನ ಹತ್ರ ಉತ್ತರನೇ ಇಲ್ಲ. ಅಷ್ಟಕ್ಕೂ ಇವನು ಕೇಳಕತ್ತಿದ್ರೊಳಗೆ ಏನೂ ತಪ್ಪಿಲ್ಲ. ನಾಳೆ ಅಲ್ಲಿಂದ ಹೊರಗೆ ಹಾಕಲ್ಲ ಅಂತ ಏನು ಗ್ಯಾರಂಟಿ?
ಅಮ್ಮ ಹೇಳಮ್ಮ.
ಪಾಪು, ಈಗ ಅದ್ರ ಬಗ್ಗೆ ಭಾಳ ಚಿಂತೆ ಮಾಡಬಾರ್ದು. ನೀ ಮಕ್ಕೋ ಬಾ, ನಿನ್ನಗ ಕತಿ ಹೇಳ್ತೇನೆ, ನೀ ಮಲ್ಕೋ. ಹ್ಞೂ ಮಲ್ಕೋ ಬಂಗಾರಿ. ಲಾಲಿ ಲಾಲಿ ಲಾಲಿ.
ಅಮ್ಮ ಕತಿ ಹೇಳು.
ಹ್ಞೂ ಆಯ್ತಪ್ಪ. ಒಂದೂರಾಗ ಒಂದು ಅಜ್ಜಿ ಇದ್ಲಂತ, ಆ ಅಜ್ಜಿಗೈತಲ್ಲ.
ಪಾಪ ಅಲ್ಲಮ್ಮ.
ಹ್ಞೂ ಪುಟ್ಟ, ಈಗ ಮಲ್ಕೋ ಆಯ್ತಾ? ಹೌದು, ನನ್ನ ಮಗ ಹೇಳಕತ್ತಿದ್ದು ನಿಜ ಆಯ್ತಲ್ಲ, ಅವ್ನು ಹೇಳೋದ್ರೊಳಗೆ ಏನೂ ತಪ್ಪಿಲ್ಲ. ನಾನು ನನ್ನ ಮಗ ಇದ್ದಂಥ ಮನೆ ಒಳಗಡೆ ನನಗೆ ಸ್ವಾತಂತ್ರ್ಯ ಇರ್ತೈತಿ, ನನಗೆ ಹೆಂಗೆ ಬೇಕಾಗ ನಾನು ಇರ್ಬೋದು. ಅದ ನಾಳೆ ಅವ್ರ ಮನೆಗೆ ಹೋದ್ಮೇಲೆ ಎಲ್ಲ ಚಲೋ ಇತ್ತು ಚಲೋ, ಇಲ್ಲ ಅಂದ್ರೆ ಒಂದು ವೇಳೆ ಏನಾರ ಸರಿ ಇಲ್ಲ ಅಂದ್ರೆ ಅವರು ಮನೆಯಿಂದ ಹೊರಗೆ ಹಾಕ್ಬಿಡ್ತಾರ. ಅವಾಗ ನಾನು ನನ್ನ ಮಗನ ಕರ್ಕೊಂಡು ಮತ್ತೆ ಹಿಂಗೆ ಪರಿಸ್ಥಿತಿ ಪಡ್ಬೇಕು. ಅವಾಗ ಎಲ್ಲಂತ ಹೋಗ್ಲಿ ನಾನು? ಈ ಜೀವನ ಅನ್ನೋದು ಅಷ್ಟು ಸರಳ ಇಲ್ಲ. ಈಗ ನಾನು ಎರಡನೇ ಮದುವೆಗೇನೋ ಒಪ್ಕೊಂಡ್ಬಿಟ್ಟೆ. ನಾಳೆ ನಾನು ಅವ್ರ ಮಕ್ಕಳನ್ನ ನನ್ನ ಮಕ್ಕಳ ಥರನ ನೋಡ್ಕೊತೇನೆ, ಚೆಂದಾಗಿ ಮಾತಾಡಿಸ್ತೇನೆ, ತಿನ್ನಿಸ್ತೇನೆ, ಉಣಿಸ್ತೇನೆ, ಏನು ಬೇಕು ಎಲ್ಲ ಮಾಡ್ತೇನೆ. ಆದ್ರೆ ಆ ಹುಡುಗರು ಇವನ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿರ್ಬೇಕಲ್ಲ, ಆಮೇಲೆ ಇವನು ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೋಬೇಕಲ್ಲ. ಛೇ, ಏನಪ್ಪ, ಏನು ಮಾಡಲಿ ನಾನು? ದೇವ್ರೆ, ಎಂಥ ಸಂಕಟ ಸ್ಥಿತಿ ಒಳಗಡೆ ತಂದ್ಬಿಟ್ಟಪ್ಪ ನನ್ನನ್ನು. ರೀ, ನಿಮಗೆ ಎಷ್ಟು ಹೇಳಿದೆ ಚೀಟ್ ತಿನ್ಬೇಡ್ರಿ ತಿನ್ಬೇಡ್ರಿ ಅಂತಂದೇಳಿ. ಹೋಗಲಿ, ಸ್ಟಾರ್ಟಿಂಗ್ ಇದ್ದಾಗಾರ ಒಂದು ಸ್ವಲ್ಪ ಟ್ರೀಟ್ಮೆಂಟ್ ಎಲ್ಲ ತೊಗೊಂಡು ಆರಾಮ್ ಮಾಡ್ಕೊಂಡ್ಬಿಟ್ಟಿದ್ರೆ ಇವತ್ತು ನಾವು ಯಾರೂ ಈ ಪಸ್ ಪರಿಸ್ಥಿತಿ ಒಳಗೆ ಇರ್ತಿರ್ಲಿಲ್ಲ. ನೀವು ಎಷ್ಟು ಚಂದಾಗಿ ಆರಾಮಾಗಿ ಬದುಕಿರ್ತಿದ್ರಿ. ಇವತ್ತು ಊರಿನ ಹೆಣ್ಮಕ್ಳು ಮಾತಾಡಿದ ಚುಚ್ಚು ಮಾತು ಕೇಳಿ ನನ್ನ ಕಿವಿಗ ಯಪ್ಪ ಎದಕ್ಕರ ಬದುಕದೇನೋ ಅಂತ ಅನ್ನಿಸ್ತು. ಆಮೇಲೆ ನನ್ನ ಮಗ ನೆನಪಿಗೆ ಬಂದ. ಅದಕ್ಕೆ ಒಂದು ಕ್ಷಣ ನಾನು ದುರ್ಗಿ ದುರ್ಗಿ ಅವತಾರ ತಾಳ್ಬಿಟ್ಟೆ. ಆದ್ರೆ ಇನ್ಮೇಲೆ ಇದು ನಿಜವಾಗ್ಲೂ ಹಿಂಗೆ ಕಂಟಿನ್ಯೂ ಆಗ್ತತಾ? ಯಾರಾರ ಏನಾರ ಅಂದ್ರೆ ನಾನು ಪ್ರತಿ ಸರಿನೂ ಈ ರೀತಿ ಅವತಾರ ತಾಳ್ಬೇಕಾ? ಇನ್ಮೇಲೆ ಬದುಕು ಅನ್ನೋದು ಸಂಘರ್ಷನ. ಈಗ ಅವ್ರ ಮನೆಯೊಳಗೂ ಹೆಣ್ಣು ಬೇಕಾಗೈತಿ ನನಗೆ. ನನಗೇನು ಯಾರ್ದು ಅವಶ್ಯಕತೆ ಇಲ್ಲ, ನನ್ನ ಮಗನ ಸಾಕ್ತೇನೆ. ಆದ್ರೆ ಇವನಿರೋ ಅಂಥ ಪರಿಸ್ಥಿತಿ ಈಗ ಸರಿ ಇಲ್ಲ. ಇವನಿಗೀಗ ಮನೆ ಒಳಗಡೆ ಜನರು ಬೇಕು. ನಾನು ಎಷ್ಟು ಅಂತ ಇನ್ನೊಬ್ಬನ ಮನೆಗೆ ಬಿಟ್ಟು ಹೋಗ್ಲಿ? ಊರ್ ಜನರ ಮೇಲೆ ನಂಬಿ ಯಾರ ಮನೆಗೆ ಹೆಂಗೆ ಬಿಟ್ಟು ಹೋಗ್ಲಿ ನಾನು? ಇವತ್ತು ಸಾಯಂಕಾಲನ ನಾನು ಇಬ್ರು ನೋಡ್ಬಿಟ್ಟೆ. ಆಮೇಲೆ ಯಾರ್ದಾರ ಮನೆಗೆ ಬಿಟ್ಟು ಹೋಗ್ತೇನೆ ಅಂದ್ರು ಒಂದು ದಿವಸ ಎರಡು ದಿವಸ ಚಂದ, ದಿನಾ ದಿನ ಅಂತ ಕೂಡಲೇ ಅವ್ರಿಗೂ ಬೇಜಾರಾಗ್ಬೋದೇನೋ. ಸದ್ಯಕ್ಕೆ ಈಗ ಆಫೀಸ್ನಾಗ ಈಗ ಬಾಸಿಗೆ ನನ್ನ ಕಷ್ಟ ಗೊತ್ತು, ಹಾಗಾಗಿ ನನಗೆ ಪರ್ಮಿಷನ್ ಕೊಟ್ಟಾರ. ನಾಳೆ ಆ ಬಾಸ್ ಚೇಂಜ್ ಆಗಿ ಬೇರೆ ಯಾರು ಬಂದ್ಬಿಟ್ರೆ ಇದ್ದಿದ್ದ ಕೆಲ್ಸಕ್ಕೂ ಕತ್ರಿ ಸಿಕ್ಬಿಡ್ತೈತೆ ನನಗೆ. ಆವಾಗ ನಾನು ಏನು ಮಾಡಲಿ? ಏನಾರ ನನ್ನ ಕಷ್ಟ ಯಾರ್ದಾರ ಮುಂದೆ ಹೇಳ್ಕೊಳ್ಳೋಣ ಅಂದ್ರೆ ಹಿಂದಿಲ್ಲ ಮುಂದಿಲ್ಲ, ನಾನು ಒಬ್ಳ. ಏನೋ ಆ ಸತೀಶ್ ಅವ್ರು ಸಿಕ್ಕಾರ, ಹಗಲೆಲ್ಲ ಅವ್ರಿಗೆ ಫೋನ್ ಮಾಡಿ ಕಾಡೋದು ಚಲೋ ಅಲ್ಲ. ನಾನಂತೂ ಈಗ ನನ್ನ ಮನಸ್ಸು ಗೊಂದಲದ ಗೂಡಾಗ್ಬಿಟ್ಟೈತಿ. ಇದರಿಂದ ಹೆಂಗೆ ಹೊರಗೆ ಬರಲಿ? ಒಂದೊಂದ್ಸಲ ಏನೇನು ಬೇಡ, ನಾನು ನನ್ನ ಮಗ ವಿಷ ತೊಗೊಂಡು ಸತ್ತು ಬಿಡ್ಲಾನೋ ಅನ್ನಿಸ್ಬಿಡ್ತೈತಿ. ಮತ್ತೆ ಇನ್ನೊಂದ್ಸಲ ಆ ಹುಡುಗನ ಮುಖ ನೋಡಿ ಅವನಿಗೆ ಜನ್ಮ ನೀಡಕ್ಕೆ ಮಾತ್ರ ನನಗೆ ಹಕ್ಕಿರೋದು, ಅವ್ನ ಜೀವ ತೆಗೆಕಲ್ಲ. ನನ್ನ ಸ್ವಾರ್ಥಕ್ಕೆ ಆ ಹುಡುಗನ ಬದುಕನ್ನ ಯಾಕೆ ನಾನು ಹಾಳು ಮಾಡಲಿ? ಒಂದೊಂದು ದಿವಸ ಅವನು ಚಂದಾಗಿ ತನ್ನ ಜೀವನ ಬಾಳ್ಕೊಂಡು ಹೋದ್ರೆ ಅಷ್ಟೇ ಸಾಕು ನಂಗೆ. ಈಗ ನಾಳೆ ನಾನು ಮದುವೆ ಮಾಡ್ಕೊಳಕ್ಕೆ ಒಪ್ಕೊಳ್ಳ? ಎಷ್ಟು ವಿಚಿತ್ರ ಅಲ್ಲ. ಅದ ಮೊದಲನೇ ಮದುವೆ ಅಂತ ಇದ್ರ ಎಷ್ಟು ಆಸೆಗಳು ತುಂಬಿಕೊಂಡಿರ್ತಾವು, ಎಷ್ಟು ಕನಸುಗಳಿರ್ತಾವು. ಯಾವಾಗ ಮದುವೆ ಆಗ್ತೈತಿ, ಮದ್ವೆ ಸಂಭ್ರಮ ಯಾವಾಗ ಶುರು ಆಗ್ತೈತಿ, ಬಟ್ಟೆ ಯಾವಾಗ ತಗೋಬೇಕು, ಅದಕ್ಕೆ ಮ್ಯಾಚಿಂಗ್ ಜಂಪರ್ ಯಾವಾಗ ಹೊಲಿಸ್ಕೋಬೇಕು, ಅದಕ್ಕೆ ಏನು ಡಿಸೈನ್ ಮಾಡಿಸ್ಕೋಬೇಕು, ಚಪ್ಪಲಿ ಏನು ತಗೋಬೇಕು, ಮೇಕಪ್ ಐಟಮು ಫೇಶಿಯಲ್ ಮಾಡಿಸ್ಕೋಬೇಕು, ಆಮೇಲೆ ಹೇರ್ ಸ್ಟೈಲ್ ಮಾಡಿಸ್ಕೋಬೇಕು, ಯಾವ ಪಾರ್ಲರ್ನವ್ರಿಗೆ ಹೇಳಿ, ಮೆಹಂದಿ ಯಾರಿಗೆ ಹೇಳಬೇಕು, ಇವೆಲ್ಲ ಪ್ರಶ್ನೆಗಳು ಕೂಡ್ತಾವೆ. ಎಲ್ಲರಿಗೂ ಕೇಳಿ ಕೇಳಿ ಎಲ್ಲದಕ್ಕಿಂತ ಬೆಸ್ಟ್ ಆಗಿರೋದು ಆರಿಸ್ಕೊಂತೇವಿ. ಆದರೂ ಒಟ್ಟು ಮದುವೆ ಒಳಗೆ ಏನೋ ಒಂದು ಕಮ್ಮಿ ಬಿದ್ದೈತಿ ಅಂತ ಅನ್ನಿಸ್ತೈತಿ. ಆಮೇಲೆ ಏನೋ ಒಂಥರ ಹೊಸ ಹುರುಪು. ಆದ್ರೆ ಈಗ ಮದ್ವೆ ಅದ ಸೇಮ್, ಎಲ್ಲ ಸೇಮ್, ಆದ್ರೆ ಪರಿಸ್ಥಿತಿ ಚೇಂಜ್. ಯಾವ ಜನನೂ ಇಲ್ಲ, ಯಾವ ಪದ್ಧತಿಗಳು ಇಲ್ಲ. ಅವಾಗ ನಮ್ಮಮ್ಮ ಅಪ್ಪ ಎಲ್ಲ ಇದ್ರು, ನಿಂತು ಮದುವೆ ಮಾಡಿದ್ರು. ನನಗೂ ಒಳ್ಳೆ ಅವ್ರ ಹತ್ರ ಮಾತಾಡಿಕೊಂಡು ಯಾವ ಕಲರ್ ಸೀರೆ ತಗೋಬೇಕು, ನನ್ನ ಸೀರೆ ಕಲರಿಂಗ್ ಮ್ಯಾಚಿಂಗ್ ಆಗುವಂಥ ಡ್ರೆಸ್ ತಗೊಳ್ರಿ ಅಂತ ಹೇಳಿ ಅವ್ರಿಗೆ ಹೇಳಿ, ಅವರಿಗೆಲ್ಲ ಹಿಂಗೆ ಇರ್ಬೇಕು ಹಂಗೆ ಇರ್ಬೇಕು ಅಂತ ಹೇಳಿ ರಿಸ್ಟ್ರಿಕ್ಷನ್ಸ್ ಹಾಕಿ ಒಂದು ರೀತಿ ಭಾಳ ಚಂದ ಮಾಡ್ಕೊಂಡಿದ್ದೆ. ಆಮೇಲೆ ಅದ್ರ ತಕ್ಕಂಗೆ ಅವರು ನನಗೆ ಸಾಥ್ ಕೊಟ್ಟಿದ್ರು. ಏನೇನೋ ಆಸೆಗಳಿದ್ದು ಕನಸುಗಳಿದ್ದು. ಈಗ ನನಗೆ ಒಂಥರ ಟೆನ್ಷನ್ ಟೆನ್ಷನ್, ಯಾವ ಪ್ರಶ್ನೆಗೂ ಸರಿಯಾದ ಉತ್ತರ ಇಲ್ಲ. ಅವಾಗ ಒಳ್ಳೆ ಯಾವಾಗ ಮದುವೆ ಆಗ್ತೈತಿ, ಆ ತಾಳಿ ಕಟ್ಟೋ ಕ್ಷಣ ಯಾವಾಗ ಬರ್ತೈತಿ ಅಂತ ಕಾಯಕತ್ತಿದ್ದೆ. ಆದ್ರೀಗ ಒಂದೊಂದು ಕ್ಷಣನೂ ನನಗೆ ಹೆದರಿಕೆ ತರಕತ್ಬಿಟ್ಟೈತಿ, ಏನಪ್ಪ ಮುಂದೆ ಅಂಥೇಳಿ. ಈಗ ನನಗೆ ಈ ಪರಿಸ್ಥಿತಿ ಒಳಗಡೆ ಒಂದು ವೇಳೆ ನಮ್ಮ ಮನೆಯವ್ರು ಇದ್ದಿದ್ರ ಎಷ್ಟು ಚಂದ ಆಕಿತ್ತಲ್ಲ, ಎಷ್ಟು ಚೆನ್ನಾಗಿ ಸೊಲ್ಯೂಷನ್ ಹೇಳ್ತಿದ್ರು. ಹ, ಈ ಪರಿಸ್ಥಿತಿ ಬಂದಿದ್ದವ್ರು ಇರ್ಲಾರದಕ್ಕಲ್ಲ, ಅವ್ರು ಇದ್ದಿದ್ರೆ ಇಂಥ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ ನನಗೆ. ಆದ್ರೂ ಒಂದೇ ಒಂದು ಅವಕಾಶ ಸಿಕ್ಕು ಈ ಪರಿಸ್ಥಿತಿನ ಹೆಂಗೆ ನಿಭಾಯಿಸ್ಬೇಕು ಅಂತ ಕೇಳೋದೇನಾರು ಇದ್ದಿತ್ತು ಅಂದಿದ್ರೆ, ಅವ್ರು ನನ್ನ ಕಣ್ಣೆದುರಿಗೆ ಬಂದ್ಬಿಟ್ಟಿದ್ರು ಅಂದಿದ್ರೆ ನಾನು ಕೇಳಿ ಏನೋ ಒಂದು ಉತ್ತರ ಕಂಡು ಹಿಡ್ಕೊಂತಿದ್ದೆ. ಹಂಗಾಗಿದ್ರೆ ಎಷ್ಟು ಚಂದ ಆಕಿತ್ತಲ್ಲ.
ಪ್ರತಿಭಾ.
ಅರಿ, ನೀವು?
ಹ್ಞೂ, ಯಾಕೆ ಇಷ್ಟು ಬೇಜಾರೊಳಗತ್ತಿದಿ?
ಯಾಕ ನಿಮಗೆ ಗೊತ್ತಿಲ್ಲ?
ನೋಡು ಪ್ರತಿಭಾ, ನೀನು ಈ ರೀತಿ ಯೋಚನೆ ಮಾಡ್ಕೊಂತ ಕುಂದ್ರದು ಸರಿಯಲ್ಲ. ನಾಳೆ ನಿನ್ ಜೀವನದ ಬೆಳಕಿನ ದಿನ. ಕಷ್ಟನೋ ಸುಖನೋ ಎದುರ್ಸೋದ್ ಕಲಿ. ಹಿಂದ್ ಜೀವನ ಹಿಂಗಿತ್ತು, ಮುಂದೆ ಹಿಂಗ ಹೆಂಗೋ ಯೋಚನೆ ಮಾಡ್ಬೇಡ. ಒಬ್ಬನು ಮಗ ಅದನ, ಅವನ ಜೀವನಕ್ಕೋಸ್ಕರ ನೀನು ಸರಿಯಾದ ನಿರ್ಧಾರ ತಗೋಬೇಕು.
ಅಲ್ಲ ರೀ, ಈಗ ನಾನು ನಾಳೆ ಮದುವೆ ಮಾಡ್ಕೋಬೇಕನ್ನೋದು ನಿಮ್ಗೆ ಇಷ್ಟ ಐತಿ?
ಅದ್ರೊಳಗೆ ಏನ್ ತಪ್ಪೈತಿ? ನಾ ಬದುಕಿದ್ರೆ ಮಾಡ್ಕೊಂತಿದ್ದಿ ಇಲ್ಲ ಅಲ್ಲ? ಈಗ ನೀ ತಗೊಂಡಿರೋ ನಿರ್ಧಾರ ಕರೆಕ್ಟಾಗೈತಿ, ನೀನು ಮದುವೆ ಮಾಡ್ಕೋ.
ಅಲ್ಲ ರೀ, ನಾಳೆ ಅವರು ನನ್ನ ಮಗನ ಹೆಂಗೆ ನೋಡ್ಕೊಂತಾರೇನೋ ಅಥವಾ ಇವನು ಅವ್ರ ಜೊತೆ ಹೆಂಗೆ ಹೊಂದಾಣಿಕೆ ಮಾಡ್ಕೊಂತಾನೇನೋ ನನಗೆ ಗೊತ್ತಿಲ್ಲ.
ನೀನು ಭಾಳ ಚಿಂತೆ ಮಾಡ್ಬೇಡ, ಎಲ್ಲದಕ್ಕೂ ಕಾಲನ ಉತ್ತರ ಕೊಡ್ತೈತಿ.
ಹಂಗಲ್ಲ ರೀ.
ನೋಡು, ಒಂದ್ಸಲ ಅರ್ಜುನ ಶ್ರೀಕೃಷ್ಣಗ ಕೇಳ್ತಾನಂತ, ಹೇ ಮುರಾರಿ, ಒಂದು ವಾಕ್ಯ ಹೇಳು, ಅದು ಹೆಂಗಿರ್ಬೇಕಂದ್ರ ನಾನು ಕಷ್ಟದ ಪರಿಸ್ಥಿತಿ ಒಳಗಡೆ ಇದ್ದಾಗ ಆ ವಾಕ್ಯ ನಮ್ಗೆ ಖುಷಿ ಕೊಡ್ಬೇಕು. ಒಂದ್ ವೇಳೆ ಅದ ಮನುಷ್ಯ ಭಾಳ ಖುಷಿ ಒಳಗಿದ್ದಾಗ ಅದು ನೋಡಿದ ತಕ್ಷಣ ಅವನಿಗೆ ಸ್ವಲ್ಪ ದುಃಖ ಆಗ್ಬೇಕು ಅಂತದ್ದು ವಾಕ್ಯ ಹೇಳು ಅಂತ ಕೇಳ್ತಾನಂತ. ಅವಾಗ ಶ್ರೀಕೃಷ್ಣ ಬರ್ದಿದ್ದು ಏನ್ ಹೇಳು?
ಏನು
ಈ ಸಮಯ ಕಳೆದು ಹೋಗುತ್ತದೆ.
ಅಂದ್ರ?
ನೋಡು, ಈಗ ಖುಷಿ ಒಳಗಿರ್ತಾನ ಒಬ್ಬ ಮನುಷ್ಯ, ಅವಾಗ ಈ ಸಮಯ ಕಳೆದು ಹೋಗುತ್ತದೆ ಅಂದ್ಬಿಟ್ರ ನಾನು ಖುಷಿ ಪಡಾಕತ್ತಿದ್ದು ಕಳೆದು ಹೋಗ್ಬಿಡ್ತೈತಲ್ಲ ಅಂತ ಅವನಿಗೆ ಬೇಜಾರಾಗ್ತೈತಿ, ದುಃಖದೊಳಗೆ ಹೋಗ್ಬಿಡ್ತಾನ. ಅದ ಒಬ್ಬ ಮನುಷ್ಯ ದುಃಖದೊಳಗಡೆ ಇದ್ದಾಗ ಆ ವಾಕ್ಯನ ಓದಿದ ಅಂತ ಇಟ್ಕೊ, ಅವಾಗ ಅವನಿಗೆ ಏನ್ ಅನಿಸ್ತೈತಿ? ಜೀವನದಾಗ ಹುಮ್ಮಸ್ ಬರ್ತೈತಿ, ಯಾಕಂದ್ರ ಈ ಸಮಯ ಕಳೆದು ಹೋಗುತ್ತದೆ ಅಂತ.
ಅಂದ್ರ ಈಗ ನೀವು ನನಗೆ ಈಗಿರೋ ಸಮಯ ಕಳೆದು ಹೋಗ್ತೈತಿ, ದುಃಖದ ಸಮಯ ಎಲ್ಲ ಕಳೆದು ಮುಂದೆ ಚಲೋ ದಿನ ಬರ್ತೈತಿ ಅಂತ ಹೇಳಕತ್ತೀರಿ?
ಹ್ಮ್ ಅದನ್ನ ನಾನು ನಿನಗ ನೆನಪಿಸಕ್ ಬಂದಿದ್ದು.
ಅಂದ್ರ ಈ ಸಮಯ ಕಳೆದು ಹೋಗುತ್ತದೆ. ರೀ, ಎಲ್ಲಿ ಹೋದ್ರಿ? ಛೇ, ನಾನು ಹೋಗ್ಲಿ ಬಿಡ, ಅಟ್ಲೀಸ್ಟ್ ನನಗೆ ಒಂದು ಉತ್ತರ ಸಿಕ್ತು. ಇದು ಕನಸೋ ನನಸೋ ನನಗಂತೂ ಗೊತ್ತಿಲ್ಲ. ಒಂದು ಕ್ಷಣಕ್ಕೆ ನನಗೆ ಅವರ ಬಂದಿಂತ ಎಲ್ಲ ನನಗೆ ಪರಿಹಾರ ಹೇಳ್ಕೊಟ್ಟಂಗಾತ. ಹ್ಮ್ ಹೌದು, ಭಾಳ ಯೋಚನೆ ಮಾಡಬಾರ್ದು, ಆಗಿದ್ದಾಗ್ತೈತಿ. ಸತೀಶ್ ಅವರು ಪಾಪ ನನ್ನ ಮೇಲೆ ಅಷ್ಟು ನಂಬಿಕೆ ಇಟ್ಟವರು, ನನಗೆ ತಂಗಿ ಸ್ಥಾನ ಕೊಟ್ಟವರು, ಅಣ್ಣನ ಸ್ಥಾನದೊಳಗಡೆ ನಿಂತು ನನ್ನ ಮದುವೆ ಮಾಡ್ಸಕ್ ನೋಡಾಕತ್ತಾರ. ಈಗ ನಾನು ಈ ರೀತಿ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳ್ಕೊಂಡು ನನ್ನ ಮನಸ್ಸನ್ನ ನಾನು ಗೊಂದಲದ ಗೂಡು ಮಾಡ್ಕೋಬಾರ್ದು. ಸರಿ, ನಾಳೆ ಮದುವೆಗೆ ಎಲ್ಲ ತಯಾರಿ ಮಾಡ್ಕೋಬೇಕು. ಪರವಾಗಿಲ್ಲ, ಖುಷಿ ಇಲ್ಲ ಅಂದ್ರೂ ಏನೂ ಚಿಂತೆ ಇಲ್ಲ. ನನ್ನ ಮಗನ ಭವಿಷ್ಯಕ್ಕೋಸ್ಕರ, ಆ ಮನೆ ಬೆಳಕಾಗೋದಕ್ಕೋಸ್ಕರ ನಾನು ನನ್ನ ಜೀವನನ ಮುಡುಪಾಗಿರ್ತೇನೆ. ಇನ್ಮೇಲೆ ಯಾವುದೇ ಕಾರಣಕ್ಕೂ ಈ ರೀತಿ ನೆಗೆಟಿವ್ ಆಗಿ ಯೋಚನೆ ಮಾಡೋದಿಲ್ಲ ನಾನು. ನನ್ನ ಮಗನ ಒಂದು ಒಳ್ಳೆ ದಾರಿಗೆ ತರ್ಬೇಕು. ನಾನು ಅವ್ನ ಏನು ಸಮಸ್ಯೆ ಐತಿ ಬಗೆಹರಿಸ್ಬೇಕು. ಅಷ್ಟಲ್ಲ, ಆ ಎರಡು ಮಕ್ಕಳನ್ನು ನಾನು ನನ್ನ ಮಗನ ಥರನ ನೋಡ್ಕೋಬೇಕು. ಅತ್ತಿ ಮಾವ ಆಗಿ ಬರೋರ್ನು ಚಂದ ನೋಡ್ಕೋಬೇಕು. ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಚಂದ ನಿಭಾಯಿಸ್ಕೋಬೇಕು. ಅವ್ರು ಹೆಂಗಾರ ಇರಲಿ, ಅವ್ರನ್ನ ಸರಿ ದಾರಿಗೆ ತಂದು ಎಲ್ಲ ಸರಿಯಾಗಿ ಮಾಡ್ಕೊಂಡು ನನ್ನ ಸುತ್ತಮುತ್ತ ಇರೋ ಜೀವನ ಚೆನ್ನಾಗಿರ್ಬೇಕಂತ ನಾನು ನೋಡ್ಕೊಂಡು ಬಯಸ್ಬೇಕು. ಮತ್ತು ಅದೇ ರೀತಿ ನಾನು ಮಾಡ್ತೀನಿ. ಹಾಂ ಹೌದು, ನಾನು ಹೆಂಗಿರ್ತೀನಿ ಹಂಗೆ ನನ್ನ ಸುತ್ತಮುತ್ತ ಇಟ್ಕೋಬೇಕು. ಒಂದು ಸಲ ನನ್ನ ಜೀವನ ನಾನು ಕಳ್ಕೊಂಡಿನಿ, ಇನ್ನು ಮೇಲೆ ಯಾವುದೇ ಕಾರಣಕ್ಕೂ ಕಳ್ಕೊಳ್ಳೋದಿಲ್ಲ. ನನಗೆ ಗೊತ್ತು ಹೆಂಗಿರ್ಬೇಕಂತೇಳಿ. ಹ್ಞೂ ಇನ್ಮೇಲೆ ನಾನು ಖುಷಿಯಿಂದ ಇರಕ್ಕೆ ಬಯಸ್ತೀನಿ. ನನ್ನ ಮಗನ್ನ, ನನ್ನ ಸುತ್ತಮುತ್ತ ಇರೋರ್ನ ಎಲ್ಲಾರನ್ನೂ ಚೆಂದಾಗಿರ್ಬೇಕು, ಆ ರೀತಿ ನೋಡ್ಕೋತೀನಿ. ಹಾಂ, ಈಗ ಭಾಳ ಹೊತ್ತಾಗೈತಿ. ಒಂದು ವಾರ ನನಗೂ ಕಷ್ಟ ಆಗ್ಬೋದು, ಅಲ್ಲಿ ಹೋದ್ಮೇಲೆ ಪರವಾಗಿಲ್ಲ, ಎಲ್ಲನೂ ನಿಭಾಯಿಸ್ತೀನಿ. ಇನ್ಮೇಲೆ ನನಗೆ ನಾನು ಒಂಟಿ ಅಲ್ಲ, ಅಲ್ಲಿ ನನಗೆ ಒಂದು ಫ್ಯಾಮಿಲಿ ಸಿಗ್ತೈತಿ. ನನ್ನ ಮಗಗೆ ನಾನು, ನನಗೆ ನನ್ನ ಮಗ ಅನ್ನೋ ಥರ ಇದ್ದೆ. ಇನ್ಮೇಲೆ ನನ್ನ ಜೊತೆ ಯಾರು ಇರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ಅವ್ರ ಜೊತೆಗೆ ನಾನು ಯಾವಾಗಲೂ ಇರ್ತೀನಿ. ಹಾಂ, ಹೊತ್ತಾಗೈತೆ, ಮಲ್ಕೊಳ್ಳೋಣ.
ಮತ್ತೇನ್ರಿ ಭಾವಾರ, ನಾಳೆ ಮದ್ವೆ ಆಗಾಕತ್ತೀರಿ, ಭಾಳ ಖುಷಿಯಿಂದ ಇರ್ಬೇಕಲ್ಲ. ಅಯ್ಯೋ ನೀವೊಬ್ರು ಯಾಕ್ರಿ ಟೆನ್ಷನ್ ಭಾಳ ಆಗಾಕತ್ತೈತಿ ನನಗ. ಏನೋ ಮದುವೆ ಆಗತ್ತ ಟೆನ್ಷನ್ನ ಯಾಕ್ರೀಪಾ? ಹಂಗಲ್ಲ, ಅದು ಏನೇನೋ ಯೋಚನೆಗಳು ಬರಾಕತ್ತಾವ. ನಾಳೆ ಈ ನನ್ನ ಇಬ್ರು ಮಕ್ಕಳು ಆ ಹುಡುಗನ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾವೋ ಇಲ್ಲೋ ಅನ್ನೋದು ಟೆನ್ಷನ್. ನೀವೇನು ಚಿಂತೆ ಮಾಡಬೇಡ್ರಿ, ಅವ್ರಿಬ್ರಿಗೂ ತಿಳಿಸಿ ಹೇಳೋ ಜವಾಬ್ದಾರಿ ನಂದು. ಯಾಕಂದ್ರೆ ಆ ಹುಡುಗ ಸಣ್ಣದೈತಿ, ಇವ್ರಿಬ್ರು ಒಂದ್ ಸ್ವಲ್ಪ ದೊಡ್ಡವರದಾರ, ತಿಳಿಸಿ ಹೇಳಿದ್ರೆ ತಿಳ್ಕೊಂತಾರೆ. ನೀವೇನೋ ಚಿಂತೆ ಮಾಡಬೇಡ್ರಿ. ಇಲ್ಲ ಸತೀಶ್ ಅವ್ರೆ, ನಾಳೆ ಹೆಂಗಿದ್ರು ಅವ್ರು ಬಂದ್ಮೇಲೆ ಅವ್ರನ್ನೂ ಚಂದ ನೋಡ್ಕೋಬೇಕು, ಆ ಹುಡುಗನೂ ಚಂದ ನೋಡ್ಕೋಬೇಕು. ಈಗ ಸ್ವಲ್ಪ ದಿವಸದ ಮಟ್ಟಿಗೆ ನಮ್ಗೆ ಭಾಳ ಕಷ್ಟ ಆಗ್ತೈತಿ. ಹೌದು, ನನಗೂ ಗೊತ್ತಾಗ್ತೈತಿ.
ನಿಮಗೆ ಎಷ್ಟು ಆಗ್ತೈತೋ ಬಿಡ್ತೈತೋ ಗೊತ್ತಿಲ್ಲ, ಆದ್ರೆ ಪಾಪ ಪ್ರತಿಭಾ ಅವ್ರಿಗೆ ಮತ್ತು ಅವ್ರ ಮಗುಗ ಆಗ್ತೈತಿ. ಇಷ್ಟು ದಿವಸ ಅವರು ಸಪ್ರೇಟ್ ಆಗಿದ್ದವರಲ್ಲಿ ಇಲ್ಲಿಗೆ ಬಂದ ಕೂಡಲೇ ಅವರಿಗೆ ನೀವು ಇಷ್ಟು ಸ್ವಲ್ಪ ಹೊರಗಿನವ್ರ ಅಂತಾರ ಅಂತ ಅನ್ನಿಸ್ತೀರಿ. ಆ ಹುಡುಗ ಹುಡುಗರ ಜೊತೆಗೆ ಮೊದಲು ಮೊದಲಿಗೆ ಬೆರಿತಾನೋ ಇಲ್ಲೋ ಗೊತ್ತಿಲ್ಲ, ನಿಮ್ಮ ಅಪ್ಪ ಅಮ್ಮನ ಜೊತೆಗೆ ಬೆರಿಬೇಕು, ನಿಮ್ಮ ಜೊತೆಗೆ ಚಂದ ಮಾತಾಡ್ಸ್ಕೊಂಡು ಹೋಗ್ಬೇಕು. ಆಮೇಲೆ ಯಾವುದೇ ಕಾರಣಕ್ಕೂ ಅವನಿಗೆ ನೀವು ಅಪ್ಪ ಅಂತ ಅಂದ್ಕೂಡ್ಲೆ ಅವನು ಒಪ್ಕೊಂತಾನೋ ಇಲ್ಲೋ ಅನ್ನೋದು ಟೆನ್ಷನ್ ಇರ್ತೈತಿ. ಹೌದು ಸತೀಶ್ ಅವರೇ, ಅದು ನಾನು ಅವ್ರ ಅಪ್ಪ ಅಂತಂದು ಹೇಳಿ ಎದುರುಗಡೆ ನಿಲ್ಲಿಸ್ಬಿಟ್ರೆ ಒಪ್ಕೊಂತಾನ? ಹೋಗ್ಲಿ, ನನ್ನ ಮಕ್ಕಳು ಪ್ರತಿಭಾ ಅವ್ರನ್ನ ತಾಯಿ ಅಂತ ಒಪ್ಕೊಂತಾರ? ನೋಡ್ರಿ, ಇಲ್ಲಿ ಮೊದಲು ಮನಸ್ಸು ಮನಸ್ಸುಗಳು ಬೆರಿಬೇಕು. ಮೊದಲು ನೀವಿಬ್ರು ಚಂದಾಗಿರ್ಬೇಕು, ಆಮೇಲೆ ಅವರಿಬ್ರನ್ನ ನೀವು ಬದಲಾಯಿಸ್ಬೋದು. ಹಂಗಲ್ಲ ಸತೀಶ್ ಅವರೇ, ಈಗ ನನಗೆ ಬಂದಿರೋದು ಅದ ಟೆನ್ಷನ್. ಇವರಿಬ್ರು ನಾ ಹೇಳಿದಕ್ಕೆಲ್ಲ ಒಪ್ಕೊಂತಾರ? ಯಾಕ್ರಿ ಬಾವಾರ, ಯಾಕಷ್ಟು ಟೆನ್ಷನ್ ತಗೊಂತೀರಿ? ಮುಂದೆ ಆಗೋದೆಲ್ಲ ಒಳ್ಳೇದಕ್ಕ. ಏನಾದ್ರೂ ಸಹಿತ ನಾ ಎದುರಿಸ್ತೀನಿ ಅಂತಂದು ಹೇಳಿ ಮುಂದಿನ ನಿರ್ಧಾರ ತಗೋಬೇಕು. ಅದನ್ನ ಬಿಟ್ಟು ಹೇಳಿಕತೆ ಈ ರೀತಿ ಚಿಂತೆ ಮಾಡ್ಕೊಂತ ನಿಲ್ಬಾರ್ದು. ಈಗ ನೀವು ಒಪ್ಕೊಂಡಿರಿ, ಪ್ರತಿಭಾ ಅವರು ಒಪ್ಕೊಂಡಾರ, ಮುಂದೆ ಹುಡುಗರ್ನು ನೀವು ಚಂದಾಗಿ ಮಾತಾಡ್ಸ್ಕೊಂತ ನಡ್ಸ್ಕೊಂತ ಹೋದ್ರ ತಾವಾಗಿನ ಅವ್ರ ಮನಸ್ಸನ್ನ ಬದಲಾಯಿಸ್ಬೋದು. ಯಾಕ ನಮ್ಮ ವಿಷ್ಣುವರ್ಧನ್ ಸರ್ದ ಒಂದು ಪಿಕ್ಚರ್ ಇಲ್ಲೇನ್ರಿ, ಅದ್ರಾಗ ಅವ್ರಿಗೆ ಎಷ್ಟು ಮಕ್ಳು ಇರ್ತಾವ? ಈ ಎರಡು ಕಡೆಯಿಂದ ನೋಡಿದ್ರ ಒಂದು ಹದಿನಾಲ್ಕು ಹದಿನೈದು ಹುಡುಗರು ಇರ್ತಾವಪ್ಪ. ಅಂತದ್ರೊಳಗಡೆ ನೀವು ಅವ್ರಿಬ್ರು ಅದನ್ನ ಹೊಂದಾಣಿಕೆ ಮಾಡ್ಕೊಂಡು ಹೋಗೋ ತನಕ ಎಷ್ಟು ಪೂರ್ತಿ ಪಿಕ್ಚರ್ ಅದ್ರಾಗ ಐತಿ. ಆಮೇಲೆ ಲಾಸ್ಟಿಗೆ ಇಷ್ಟರು ಸೇರಿ ತಮ್ಮ ತಾವು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾರ. ಯಾಕೆ ನೋಡಿಲ್ಲ ನೀವು? ಹಾ ಗೊತ್ತಿತ್ತು ತಗೋರಿ, ನಾನು ನೋಡೇನಿ, ಚಂದ ಐತದ ಪಿಕ್ಚರ್. ಅಂದ್ರೆ ಈಗ ನಾನು ಅಷ್ಟೆಲ್ಲ ಕಷ್ಟ ಅನ್ಭವಿಸ್ಬೇಕೇನ್ರಿ? ಅಷ್ಟೆಲ್ಲ ಕಷ್ಟ ಅನ್ಭವಿಸ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಆದ್ರ ಅವ್ರು ಎಷ್ಟು ಕಷ್ಟ ತಡ್ಕೊಂಡ್ರಲ್ಲ ಹಂಗ ನೀವು ತಡ್ಕೋಬೇಕು. ಅವಾಗ ನಿಮ್ಗೆ ಒಂದು ದಾರಿ ಅನ್ನೋದು ಸಿಗ್ತೈತಿ. ಅವ್ರು ಪಟ್ಟಷ್ಟೇನಿಲ್ಲ, ಆದ್ರ ಹ್ಮ್ ಸ್ವಲ್ಪ ದಿವಸ ಅಂದ್ರೂ ಪಡ್ಲೇಬೇಕು. ಆಯ್ತು ಬಿಡಪ್ಪ. ಆ ಹಂಗಲ್ಲ ಅದು ಏನೋಪ್ಪ, ನನಗಂತೂ ಒಂದು ಗೊತ್ತಾಗತ್ತಿಲ್ಲ ನೋಡ್ರಿ. ಈಗ ನೀವ ದಾರಿ ನೀವ ದಿಕ್ಕು ನೋಡ್ರಿ ಬಾವಾರ. ಈಗ ಮದ್ವೆ ಮಾಡ್ಸೋ ತನಕ ನಂದು ಜವಾಬ್ದಾರಿ. ಮುಂದೆ ನೀವು ಮನೆ ಒಳಗಡೆ ಹೆಂಗಿರ್ತೀರಿ, ಏನ್ ಮಾಡ್ತೀರಿ, ಆ ಹುಡುಗರ್ನ ಹೆಂಗ್ ದಾರಿಗೆ ತರ್ತೀರಿ, ಅದು ನಿಮಗ್ ಬಿಟ್ಟಿದ್ದು, ನೀವ ಸಾಲ್ವ್ ಮಾಡ್ಕೋಬೇಕು. ಯಾಕಂದ್ರ ನೀವು ಒಳ್ಳೆಯವ್ರದಿರಿ, ಈಗ ಬರೋ ಪ್ರತಿಭಾ ಅವರು ಒಳ್ಳೆಯವ್ರದಾರ. ಹಂಗಾಗಿ ಮಕ್ಕಳನ್ನ ಬದಲಾಯಿಸೋದ್ರೊಳಗಡೆ ಏನೂ ಅಷ್ಟು ಕಷ್ಟ ಆಗಲ್ಲ ಅನ್ಕೊಂತೀನಿ. ಆಮೇಲೆ ಅಲ್ಲೇ ವಿಷ್ಣುವರ್ಧನ್ ಅವ್ರೀಗ ಹೆಚ್ಚು ಕಡಿಮೆ ಒಂದು ಹನ್ನೆರಡು ಹದಿನಾಲ್ಕು ಹುಡುಗರಿದ್ದು, ಇನ್ನೂ ಜಾಸ್ತಿ ಇದ್ರನಪ್ಪ ನನಗೂ ಅಷ್ಟು ಸರಿ ನೆನಪರಾಕತ್ತಿಲ್ಲ. ಯಾಕಂದ್ರೆ ಒಂದ್ ಕಡೆ ಏಳೇನೋ ಎಂಟು, ಇನ್ನೊಂದ್ ಕಡೆ ಏಳು ಎಂಟು, ಒಂದು ಹದಿನಾಲ್ಕು ಹದಿನೈದು ಏನೋ ಬಿಡ್ರಿ, ನನಗೂ ಅಷ್ಟು ನೆನಪಿಗೆ ಬರಾಕತ್ತಿಲ್ಲ. ಒಟ್ಟಿದ್ದು ಬಿಡ್ರಿ ಒಂದ್ ಡಜನ್ ಮೇಲೆ ಕ್ರಿಕೆಟ್ ಟೀಮ್ ಅಂತಿದ್ ನೆನಪೈತೆ ನನಗೆ. ಏನ್ ಲಾಸ್ಟಿಗೆ ಮತ್ತೆ ಎರಡು ಹುಡುಗರು ಹುಡ್ತಾವಲ್ಲ ಅದೇನ ಅಂದ್ ಅದನ್ನ ಸೇರಿ ಒಂದು ಕ್ರಿಕೆಟ್ ಟೀಮ್ ಆಕೈತೆ ನನಗೆ ಗೊತ್ತಿಲ್ಲ. ಒಟ್ಟು ಹನ್ನೆರಡು ಹದಿಮೂರು ಹುಡುಗರು ಅಂತೂ ಅದಾವ ನೋಡ್ರಿ. ನಿಮ್ಗಿರೋ ಮೂರು ಹುಡುಗರು. ಅಯ್ಯೋ ಟೆನ್ಷನ್ ಮಾಡ್ಬೇಡ ಬಿಡ್ರಿಪ್ಪ, ನೀವೇನ ಟೆನ್ಷನ್ ಮಾಡಕತ್ತಿಲ್ರಿ, ಕೂಲ್ ಆಗಿರ್ರಿ ಅಂತ ಹೇಳತ್ತೀನಿ.
ಏನ್ ಯೋಚನೆ ಮಾಡಕತ್ತೀರಪ್ಪ?
ಮಮ್ಮಿ ಬಂದಿದ್ ಚಲೋನ ಆತು.
ಯಾಕಪ್ಪ ಏನಾತ?
ಅತ್ತಿರಿ, ನಿಮ್ಮ ಮಗಗ ನಾಳೆ ಚಿಂತೆ ಹತ್ಬಿಟ್ಟತಿ.
ನಾಳಿದ ಏನೋಪ್ಪ ಅದ? ನಾಳೆ ಮದ್ವೆಗೆ ನಿಂತಿದ್ದಿ, ಏನ್ ಚಿಂತೆ ಮಾಡಕತ್ತಿದ್ದಿ?
ಅದು ವಿಷ್ಣುವರ್ಧನ್ ಅವ್ರದೊಂದು ಪಿಕ್ಚರ್ ಐತಲ್ರಿ, ಹನ್ನೆರಡು ಹದಿಮೂರು ಹುಡುಗರ್ನ ಸಂಭಾಳಿಸೋದು ಹೆಂಗ ಅಂತ ಹೇಳಿ ಎರಡನೇ ಮದುವೆ ಆದ್ಮೇಲೆ ಅದು ಚಿಂತೆ ಹತ್ತೈತಿ. ಬಿಡ್ರಿ ಬಾವರ, ಯಾಕೆ ಹಂಗ್ ಮಾಡ್ತೀರಿ?
ಏನ್ ಲಾದ?
ಏನಿಲ್ರಿ ಅತ್ತಿ, ನಾಳೆ ಮತ್ತ ಇನ್ನೊಂದ್ ಮೊಮ್ಮಗ ಬರ್ತಾನ ನಿಮ್ಗ. ಆಲ್ರೆಡಿ ಈಗ ಈ ಬ್ರದರ್ ಅವ್ರ ಮೂರು ಜನ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಕಾರ ಇಲ್ಲ ಅನ್ನೋದು ಚಿಂತೆ ಹತ್ತೈತವ್ರಿ.
ಅಯ್ಯ ಬಿಡಪ್ಪ ಬಿಡ, ಏನ ಎರಡ್ ಜನರ ನಡುವ ಅವ ಬಂದರ ಹೆಚ್ಚಾಕಾನೆ ನಿನಗ?
ಹಂಗಲ್ ಮಮ್ಮಿ, ಆ ಹುಡುಗ ಪಾಪ ಒಂದ್ ಸ್ವಲ್ಪ ಈಗ ಒಂಥರ ಮಾಡಕತ್ತಾನಂತವನ. ಪ್ರತಿಭಾ ಅವರೆಲ್ಲ ಹೇಳಿದ್ರು ನನ್ಗ. ಮೊದ್ಲು ಬಂದ್ ಕೂಡಲೇ ನಾಡ್ದ ಅವ್ರನ್ನ ಅಂದ್ರ ಆ ಹುಡುಗನ ಒಂದು ಸೈಕ್ಯಾಟ್ರಿಸ್ಟ್ ಹತ್ರ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ಹೋಗಿ ಸ್ವಲ್ಪ ಟ್ರೀಟ್ಮೆಂಟ್ ಮಾಡಿಸ್ಬೇಕಾಗೈತಿ. ಯಾಕಂದ್ರ ಅವನು ಒಪ್ಕೊಂತಾನ ಇಲ್ಲ ಗೊತ್ತಿಲ್ಲ, ಇಲ್ಲಿ ಬಂದ್ ಹೆಂಗಿರ್ತಾನ ಏನ ಅಂತ ಅದನ್ನ ಚಿಂತೆ ಮಾಡಕತ್ತಿದ್ರು ಅವ್ರು.
ಇಲ್ಲ ಹುಡುಗ ಒಂದಾಯ್ತಲ್ಲ, ಅದಕ್ಕೆ ಹಂಗ ಮಾನಸಿಕ ಮಾಡ್ಕೊಂಡಂಗ ಮಾಡ್ಕೊಂಡಿರ್ತಾನ. ಇಲ್ಲಿ ಬಂದ ಎಲ್ಲಾರ ಜೊತೆಗೆ ಇದ್ದ ಅಂದ್ರೆ ತಂತಾನ ಸರಿ ಆಕೇತವು. ಯಾ ದವಾಖಾನಿನೂ ಬೇಡ, ಯಾ ಡಾಕ್ಟ್ರು ಬೇಡ, ಯಾ ಡಾಕ್ಟ್ರು ಬೇಡ, ಯಾ ಗುಳಿಗಿನೂ ಬೇಡ, ಔಷಧ ಬೇಡ.
ಹಂಗಂತಿ ಮಮ್ಮಿ?
ಹೌದಾ? ಅವು ಹುಡುಗರು ಒಂದೊಂದ ಇರ್ತಾವಲ್ಲ, ಹಂಗ ಆಕವ ಒಂದೊಂದ್ಸಲಿ. ಅದ್ರ ಬೇರೆ ಕಣ್ಣಿದ್ರಿಗೆ ಅವ್ರ ಅಪ್ಪನ ಹಂಗ ನೋಡ್ಬಿಟ್ಟತಲ್ಲ ಮನ್ಯಾಗ ಅವ್ರ ಅವ್ವ ಅವ ಇಬ್ರ, ಅದ್ರ ಬೇರೆ ಆಕಿನೂ ಪಾಪ ಮನ್ಯಾಗ ಬಿಟ್ಬಿಟ್ಟು ಹೋಗಕ್ಕೆ ಆ ಹುಡುಗನ ಎಲ್ಲ ಇರ್ತಾವು. ಹಾಗಾಗಿ ಮನ್ಯಾಗ ಎಲ್ಲಾರು ಜೊತೆಗೆ ಇರ್ಬೇಕು ಅಂತಂತ ಹೇಳಿ ಅಂತಾರಿಗೆಲ್ಲ.
ಹೌದ್ರಿ ಹರೀಶ್ ಅವ್ರೆ, ಅಂದ್ರ ನೀವೀಗ ಮಮ್ಮಿ ಏನ್ ಮಾತಾಡತ್ತಾಳ ಅದು ಕರೆಕ್ಟ್ ಐತಂತೀರಿ, ಒಪ್ಕೊಂತೀರಿ? ಹಾ ಹೌದ್ರಿ, ಯಾಕಂದ್ರ ಈ ಕುಟುಂಬದ ಪ್ರೀತಿ ಪ್ರತಿಯೊಂದು ರೋಗನೂ ವಾಸಿ ಮಾಡ್ತೈತಿ ಅಂತ ಹೇಳಂತಾರ. ಯಾರಿಗ್ ಗೊತ್ತು, ನಾಳೆ ಇಲ್ಲೇ ಮನಿ ಒಳಗಡೆ ಬಂದು ಚಂದಾಗಿ ಆ ಹುಡುಗ ಬೆರೆತು ಎಲ್ಲಾರ ಜೊತೆಗೆ ಕಾಲ ಕಳೆಯಕತ್ತ ಅಂತ ಅಂದ್ರ ತನ್ನೋ ತಾನ್ ಮರ್ತು ತಾನ್ ಸರಿ ಆಗ್ಬೋದಲ್ಲ. ಅಷ್ಟಾದ್ರ ಅಷ್ಟೇ ಸಾಕು ನೋಡ್ರಿ. ಮಮ್ಮಿ, ನಾಳೆ ಎಷ್ಟು ಗಂಟೆಗೆ ಹೋಗೋದು?
ಬೆಳಗ್ಗೆ ಜಲ್ದಿನ ಬರಕ್ಕೆ ಹೇಳೇನ್ಪ, ದೇವಸ್ಥಾನಕ್ಕೆ ಹೋಗ್ಬಿಡೋಣ ಅಂತ. ಮತ್ತು ಸತೀಶ, ನಾಳೆ ನಿನ್ನ ಕರ್ಕೊಂಬರ್ತೀಯನ್ಪ ಹುಡುಗಿನ?
ಹ್ಞೂ ರೀ ಅತ್ತಿ, ನಾಳೆ ಬೆಳಗ್ಗೆ ಆರು ಗಂಟೆಗೆ ಹೋಗಿ ಅವ್ರನ್ನ ಕರ್ಕೊಂಡ್ ಬಂದ್ಬಿಡ್ತೇನೆ. ಅಂದ್ರೆ ಪಾಪ ಒಂದಿಷ್ಟು ಅಂದ್ರೆ ಸ್ವಲ್ಪ ಪಾರ್ಲರ್ನಾಗ ಬಿಟ್ಟು ಬಂದ್ರೆ ಮೇಕಪ್ ಮಾಡ್ಕೊಂಡ್ ಬರ್ತಾರಂತ ಒಬ್ರು ಹೇಳ್ಯಾರಂತವ್ರು.
ಹ್ಞೂನ್ಪ, ಚಂದಾಗಿನ ರೆಡಿ ಆಗಂತ ಹೇಳಿ, ಏನು ಟೆನ್ಷನ್ ತಗೋಬೇಡ ಅಂತ ಹೇಳಿ. ಯಾ ನಾವು ಯಾರು ಏನು ಅನ್ನೋಂಗಿಲ್ಲ. ಆಮೇಲೆ ಮನೆಗೆ ಬಂದ್ಮೇಲೆ ಒಂದು ಮನಿದ ಸಂಪ್ರದಾಯದ ಪ್ರಕಾರ ಒಂದು ಸೀರೆ ಒಡವೆ ಕೊಡ್ಬೇಕಪ್ಪ.
ಯಾವ್ದು ಬೇ? ಸುಮಾಕು ಕೊಟ್ಟಿದ್ರ?
ಸುಮಾಗ ಕೊಟ್ಟಿದ್ದೆ, ಆದ್ರೆ ಅದನ್ನ ನಾನೇ ಇಲ್ಲೇ ಒಳಗ ತಿಜೋರಿ ಒಳಗೆ ಇಡ್ತೇನೆ. ಮನಿ ಸೊಸಿಗ ಸಲ್ಬೇಕಾಗಿರೋದು ಅದ್ರಾಗ ಇಡ್ಬೇಕು. ಅವ್ರವ್ರ ಪರ್ಸನಲ್ ಲಾಕರ್ ಒಳಗೆ ಇಡಕ್ ಕೊಡೋಂಗಿಲ್ಲ ನಾನು. ಯಾಕಂತಂದ್ರ ನೋಡಿ ಹೆಂಗಾತ ಹೋದಿಲ್ಲ, ಆಕಿನ ಹಂತಕ್ಕೆ ಇದ್ದಿದ್ರೆ ಅದು ತಗೊಂಡು ಹೋಗ್ಬಿಡ್ತಿದ್ಲು, ಹೌದಲ್ಲ? ಅವು ಮನಿ ಪದ್ಧತಿ ಪ್ರಕಾರ ಮನಿ ಸೊಸೆಂದ್ರಿಗೆ ಅಂತ ಹೇಳಿ ಇರ್ತಾವು ಕೆಲವೊಬ್ರು ಮನಿ ಒಳಗಡೆ. ಈಗ ನಮ್ಮ ಮನಿ ಒಳಗಡೆ ನನಗ ನಮ್ಮ ಅತ್ತಿ ಕೊಟ್ಟಿದ್ದು, ನಮ್ಮ ಅತ್ತಿಗ ಅವ್ರ ಅತ್ತಿ, ಹಿಂಗ ಅದು ಎಷ್ಟೋ ತಲೆಮಾರಿಂದ ಬಂದೈತಿ.
ಸೀರೆನೂನಾ?
ಸೀರೆ ಇಲ್ಲ, ಸೀರೆ ನಾವು ಒಂದು ತಗೋಬೇಕಪ್ಪ, ಅದು ಕೆಂಪಂತ ಸೀರೆ ತಗೋಬೇಕು. ತಗೊಂಡು ಅದ್ರ ಜೊತೆಗ ಹಾರ, ಈ ನೆಕ್ಲೆಸ್ ಎಲ್ಲ ಅದಾವ ಒಂದೆರಡು. ಆ ಒಡವೆ ಏನೈತಲ್ಲ ಅದು ತಲೆ ತಲಾಂತರದಿಂದ ಬಂದಿದ್ದು. ಅವು ಎಷ್ಟು ತಲೆಮಾರಿಂದ ಬಂದೈತೇನಪ್ಪ. ನಮ್ಮ ಅತ್ತಿ ನನಗೆ ಕೊಡಬೇಕಾರ ಇಪ್ಪತ್ತನೇ ತಲೆಮಾರ ಅಂತ ಹೇಳಿ ಕೊಟ್ಟಿದ್ರು.
ಏನ್ ಮಮ್ಮಿ, ಇಪ್ಪತ್ತನೇ ತಲೆಮಾರ?
ಹ್ಞೂ, ಅದನ್ನ ನಾನು ಸುಮಾ ಕೊಟ್ಟಿದ್ದೆ, ಮತ್ತೆ ಹೊಳ್ಳಿ ಇಸ್ಕೊಂಡು ಲಾಕರ್ನಾಗ ಇಟ್ಟಿದ್ದೆ. ಸೀರೆ ಆಕಿನ ಕಡೆನ ಇತ್ತು, ಒಡವೆ ಮಾತ್ರ ಇಲ್ಲಿ ಒಳಗೆ ಇಟ್ಟಿದ್ದೆ. ಈ ನಾಳೆ ಆದ್ರೂ ಅಷ್ಟು ನಿನ್ಗೆ ಬರ ಹೆಂಡತಿ ಕೊಟ್ರ ಅದನ್ನೆಲ್ಲ ಇಡೋದು, ಮದ್ವೆ ದಿವಸ ಅದನ್ನ ಹಾಕೊಂಡು ತೆಗೆದಿಡ್ಬೇಕು. ಮತ್ತ ಫಂಕ್ಷನ್ ಅದು ಬರ್ತದಲ್ಲ ಅವಾಗ ಒಂದೆರಡು ಮೂರು ಅದಾವು, ಆಕಿ ಒಂದು ನಾನೊಂದು ಹಾಕೊಂಡಿಟ್ರು ನಡೀತೈತಿ. ಮನಿ ಸೊಸ್ತೆರ್ ಬಿಟ್ಟು ಬೇರೆ ಯಾರು ಹಾಕೊಂಗಿಲ್ಲ ಅವನ್ನ.
ಹೌದೇನ್ರಿ ಅತ್ತಿ? ನಾನು ನೋಡೇ ಇಲ್ಲಲ್ರಿ.
ಇನ್ನೆಲ್ಲ ಎಲ್ಲಿ ಹೇಳಕ್ಕಾಕೈತಪ್ಪ, ಮನಿ ಒಳಗಡೆನೆ ಇವ್ನ ನಡ್ಸ್ಕೊಂತ ಹೋಗ್ತಿರ್ತೀವಿ. ಗಂಡ್ಮಕ್ಳಿಗೆ ಈ ವಿಚಾರಗಳು ಗೊತ್ತಿರೋದಿಲ್ಲ. ಒಟ್ನ್ಯಾಗ ಮನಿ ಸೊಸ್ತೆರಿಗೆ ಅಂತ ಹೇಳಿ ಇಟ್ಟೈತಿ.
ಒಬ್ಬೊಬ್ರಿಗೆ ಹೆಣ್ಮಕ್ಳು ಹುಟ್ಟಿರ್ತಾವ್ರಿ, ಗಂಡು ಹುಡುಗರು ಹುಟ್ಟಂಗೆ ಇಲ್ಲ ಅವಾಗ.
ಅವಾಗಿಂತ ಬೇರೆ ಅಪ್ಪ. ಈಗ ಸದ್ಯಕ್ಕ ನಮ್ಗೆ ಇಷ್ಟ್ರಿಗೂ ಮಂತಂದಾಗ ಗಂಡ್ಮಕ್ಳು ಹುಟ್ಟೆ ಬಿಟ್ಟಾವು. ಈಗ ನಮ್ಮ ಹರೀಶಿಗೂ ನೋಡು, ಅವನಿಗೂ ಒಬ್ಬನ ಮಗ ಅದನ ಆತಲ್ಲ, ಮತ್ತಿನ್ನ ಮುಂದಿಂದ ಮುಂದ ಹಂಗ ಮುಂದಿನ ಕಾಲಕ್ಕೆ ಏನಾರ ಯೋಚನೆ ಮಾಡಕ್ ಬರ್ತೈತೆ, ಹೌದಲ್ಲ? ಆ ತಗೋರ್ಪ, ಈಗ ಭಾಳ ಹೊತ್ತಾಗೈತಿ, ಮಕ್ಕೊ ನಡ್ರಿ. ಮುಂಜಾನೆ ಜಲ್ದಿ ಎದ್ದಂಗಾರ ಆಕಿನ ಕರ್ಕೊಂಡ್ ಬಂದ್ಬಿಡೇನಪ್ಪ.
ಹ್ಞೂ ರೀ ಅತ್ತಿ. ಮಮ್ಮಿ, ಆಮೇಲೆ ಆಕಿ ಬಂದು ಒಂದು ಸ್ವಲ್ಪ ದಿವಸ ಹೊಂದ್ಕೊಳಕ್ ಟೈಮ್ ಬೇಕು, ಸ್ವಲ್ಪ ನೀನ ಹೊಂದಾಣಿಕೆ ಮಾಡಿ ತಿಳಿಸಿ ಹೇಳ್ಬೇಕು ಮಮ್ಮಿ.
ಇರ್ಲಪ್ಪ, ನೀನು ಭಾಳ ಚಿಂತೆ ಮಾಡಬೇಡ. ನಾನೀಗ ಮುಂಚಿನಂಗಿಲ್ಲ, ಬದ್ಲಾಗೇನ್ ಭಾಳ. ಆಕಿನ ನಾನು ನಮ್ಮ ಪ್ರೀತಿ ತರನ ನೋಡ್ಕೊಂತೇನೆ. ಈಗ ಮಲ್ಗ್ರಿ ಹೋಗ್ರಿ. ಆ ನನಗ ಅಕ್ಕಿ ಬೇರೆ ಅಲ್ಲ, ಪ್ರೀತಿ ಬೇರೆ ಅಲ್ಲ, ನನ್ನ ಮನಿ ಮಗಳ ತರನ ನೋಡ್ಕೊಂತೇನೆ. ಇನ್ಮೇಲೆ ಎಲ್ಲರೂ ಚಂದಾಗಿರುವಂತ್ರಿ.
ಆತ್ ಮಮ್ಮಿ.